ಹೊಲವನುಳುವ ಯೋಗಿ ನೀನು.
ನನ್ನ ಹೆಸರು ರೂಪ, ನಮ್ಮ ಮನೆಯವ್ರ ಹೆಸರು ರಾಘವೇಂದ್ರ. ನಾವು ಹಾಡೋನಹಳ್ಳಿ ಗ್ರಾಮದಲ್ಲೇ ವಾಸ ಆಗಿರೋದು. ಅದು ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನಮ್ಮದು ಕೃಷಿಗೆ ಜಮೀನು 4 ಎಕರೆ 8 ಗುಂಟೆ ಇದೆ. 4 ಎಕರೆ 8 ಗುಂಟೆಯಲ್ಲಿ ಎರಡು ಥರ ವೆರೈಟಿ ಚೇಪೆ ಗಿಡ ಹಾಕಿದ್ದೀರಿ. ಅದರಲ್ಲಿ ಪಿಂಕ್ದು ಹಾಕಿದ್ದೀರಿ, ವೈಟ್ದು ಹಾಕಿದ್ದೀರಿ. ಇದರಲ್ಲಿ ಬಹುಮುಖ್ಯವಾಗಿ ತಿಳಿದಿರೋಂಥ ಅಂಶ ನಮಗೆ ಬ್ರೂನಿಂಗ್ ಮಾಡಬೇಕು. ಬ್ರೂನಿಂಗ್ ಏನಕ್ಕೋಸ್ಕರ ಮಾಡಬೇಕು ಅಂತಂದರೆ, ಇದರಲ್ಲಿ ಒಳ್ಳೆಯ ಅಧಿಕ ಇಳುವರಿ ತಗೊಬೇಕು. ಗಿಡ ಸುಮ್ಮನೆ ಈ ಥರ ಎಲ್ಲ ರೆಂಬೆ ಬೆಳ್ಕೊಂಡು ಹೋಗ್ತದೆ. ನಾವು ಇದಾಗಲೇ ನವಂಬರ್ ಡಿಸೆಂಬರಲ್ಲಿ ಮಾಡಿಸಿದ್ರಿ. ಇದು ಬ್ರೂನಿಂಗ್ ಮಾಡೋದು ಮಾಹಿತಿ ತಿಳ್ಕೊಂಡಿರೋದು ನಾವು ನಮ್ಮ ಹಾಡೋನಹಳ್ಳಿ ಇರೋಂಥ ಕೃಷಿ ವಿಜ್ಞಾನ ಕೇಂದ್ರದಲ್ಲೇ. ಈ ಥರ ಬರೀ ಕಡ್ಡಿ ಬೆಳ್ಕೊಂಡು ಹೋಗ್ತದೆ. ಕಡ್ಡಿ ಬೆಳ್ಕೊಂಡೋದ್ರೆ ನಮಗೇನು ಇಳುವರಿ ಬರಲ್ಲ. ಇದು ಈ ಥರ ಬ್ರೂನಿಂಗ್ ಮಾಡಿದ್ರೆ ಒಳ್ಳೆ ಇಳುವರಿ ಬರ್ತದೆ, ವರ್ಷ ಪೂರನೂ ಕಾಯಿ ಇರ್ತದೆ. ಇದ್ರ ಮಾಹಿತಿನ ನಾವು ನಮ್ಮ ಹಾಡೋನಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾನು ನಮ್ಮ ಮನೆಯವರಿಬ್ಬರು ಮಾಹಿತಿ ತಿಳ್ಕೊಂಡಿದ್ರಿ. ಅದ್ರ ಜೊತೆಗೆ ಇನ್ನಿಬ್ಬರೂ ನಮ್ಮ ಮನೆಯವರೇನೆ ಅಲ್ಲೇ ಕೃಷಿ ವಿಜ್ಞಾನ ಕೇಂದ್ರದಲ್ಲೇ ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಬಂದು ಅವ್ರನ್ನೂ ಕರ್ಕೊಂಡು ಬ್ರೂನಿಂಗ್ ಮಾಡಿಸ್ತಾ ಇದ್ದೀವಿ. ಇದು ಮೊದಲನೇ ಹಂತದ್ದು. ನಮ್ಮ ಮೊದಲನೇ ಅಂತಂದರೆ ನವಂಬರಲ್ಲಿ ನಾವು ಬ್ರೂನಿಂಗ್ ಮಾಡಿದ್ವಿ. ಬ್ರೂನಿಂಗ್ ಮಾಡ್ದಲ್ಲಿ ಮೊದಲನೇ ಹಂತದಲ್ಲಿ ಬಂದಿರೋಂಥ ಕಾಯಿ ಇದು. ಈಗ ನೋಡ್ರಿ, ಈ ಗಿಡ ಈಗ ಮತ್ತೆ ಬಂದಿದೆ. ಇದು ನವಂಬರಿಂದ ಕಟ್ ಮಾಡಿದ್ಮೇಲೆ ಪೆನ್ಸಿಲ್ ಗಾತ್ರ ಕಾಯಿ ಬಂದಿದೆ. ಈಗ ಈ ಮೇ ತಿಂಗಳಲ್ಲಿ ಇದನ್ನು ಬ್ರೂನಿಂಗ್ ಮಾಡ್ತಾ ಇದ್ದೀರಿ. ಈ ಬ್ರೂನಿಂಗ್ ಮಾಡಿದ್ಮೇಲೆ ಇದರಲ್ಲಿ ಚಿಗುರು ಮತ್ತೆ ಪೀಸ್ ಆಗಿ ಮತ್ತೆ ಕಾಯಿ ಬರ್ತದೆ. ಕಾಯಿ ಬಂದಮೇಲೆ ನಮ್ಗೆ ವರ್ಷ ಪೂರ ಒಳ್ಳೆ ಇಳುವರಿ ಬರ್ತದೆ. ವರ್ಷದಲ್ಲಿ 2 ಬಾರಿ ನಾವು ಬ್ರೂನಿಂಗ್ ಮಾಡೇಬೇಕು ಚೇಪೆ ಗಿಡ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತೇಳಿ.
ನನ್ನ ಹೆಸರು ಚೌಡಣ್ಣ ಸರ್.
ವರ್ಷದಲ್ಲಿ ನಮಗೆ 50ರಿಂದ 60 ಜನ ಪ್ರೂನಿಂಗ್ ಮಾಡೋ ಕೆಲಸ ಸಿಗುತ್ತದೆ.